ಊರ್ಧ್ವಾಧಸ್ತಾತಿರ್ಯಗ್ವ್ಯತಿಪಾತಾಃ ಕ್ಷೇತ್ರವೃದ್ಧಿರವಧೀನಾಂ ವಿಸ್ಮರಣಂ ದಿಗ್ವಿರತೇರತ್ಯಾಶಾಃ ಪಂಚ ಮನ್ಯಂತೆ.
ಮೇಲೆ ಕೆಳಗೆ ಮತ್ತು ವಿದಿಕ್ಕುಗಳ ಎಲ್ಲೆಗಳನ್ನು ಮೀರುವಿಕೆಯು ಕ್ಷೇತ್ರವೃದ್ಧಿ ತನ್ನ ಎಲ್ಲೆಗಿಂತ ಹೆಚ್ಚಾದ ಕ್ಷೇತ್ರವನ್ನು ವೃದ್ಧಿಪಡಿಸಿಕೊಳ್ಳುವಿಕೆಯು ಅವಧೀನಾಂ ಎಲ್ಲೆಗಳ ವಿಸ್ಮರಣಂ ಮರೆಯುವಿಕೆಯು ಏತೆ ಪಂಚ ಈ ಐದು ದಿಗ್ವ್ರತೆ ದಿಗ್ವ್ರತದ ಆತ್ಮಶಾಹ ಅತಿಚಾರಗಳೆಂದು ಮನ್ಯಂತೆ ಹೇಳಲ್ಪಡುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಎಲ್ಲ ವ್ರತಗಳಂತೆ ದಿಗ್ವ್ರತಕ್ಕೆ ಸಹ ಐದು ಅತಿಚಾರಗಳಿವೆ. ತನ್ನ ಅಜ್ಞಾನದಿಂದ ತಾನು ಮಾಡಿಕೊಂಡ ಅವಧಿಗಿಂತ ಮೇಲೆ ಹೋಗುವುದಕ್ಕೆ ಊರ್ಧ್ವಾತಿಚಾರವೆಂದು, ಕೆಳಗೆ ಹೋಗುವುದಕ್ಕೆ ಅಧೋತಿಚಾರವೆಂದು, ವಿದಿಕ್ಕುಗಳನ್ನು ಮೀರುವುದಕ್ಕೆ ತೀರ್ಯಗತಿಚಾರವೆಂದು, ತಾನು ಮಾಡಿಕೊಂಡ ಅವಧಿಗಿಂತಲೂ ಹೆಚ್ಚಾದ ಹೊಲ ಗದ್ದೆಗಳನ್ನು ವೃದ್ಧಿಪಡಿಸಿಕೊಳ್ಳುವುದಕ್ಕೆ ಕ್ಷೇತ್ರವೃದ್ಧಿ ಅತಿಚಾರ ಎಂದು, ತಾನು ನಿಯಮ ಮಾಡಿಕೊಂಡ ಎಲ್ಲೆಗಳನ್ನು ಮರೆತು ಬಿಡುವುದಕ್ಕೆ ವಿಸ್ಮರಣಾತಿಚಾರವೆಂದು ಹೆಸರು. ಇವೈದು ದಿಗ್ವ್ರತದ ಅತಿಚಾರಗಳು. ತಾನು ನಿಯಮಿಸಿಕೊಂಡ ಅವಧಿಗಳನ್ನು ಮೀರಬಾರದೆಂದು ಭಾವವು.